ನಾಗಿಣಿ ಭರಣ ರಾಷ್ಟ್ರಪ್ರಶಸ್ತಿ ವಿಜೇತ ನಿರ್ದೇಶಕ ನಾಗಾಭರಣರ ಪತ್ನಿ. ರಂಗಭೂಮಿ ನಟಿಯಾಗಿ ಬಂದ ಇವರು ಕಾಸ್ಟ್ಯೂಮ್ ಡಿಸೈನರ್ ಆಗಿ ಹೆಸರಾದವರು. ಇದೀಗ ಮೊದಲ ಬಾರಿಗೆ ಸಿನಿಮಾವೊಂದನ್ನು ನಿರ್ದೇಶಿಸಿದ್ದಾರೆ. ಚಿತ್ರಕ್ಕೆ ಜೀನಿಯಸ್ ಮುತ್ತ ಎಂದು ಹೆಸರಿಡಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ನಾಗಾಭರಣ ನಿರ್ದೇಶಿಸಿದ ಚಿನ್ನಾರಿ ಮುತ್ತದ ನಾಯಕ ವಿಜಯ ರಾಘವೇಂದ್ರ ಇಲ್ಲಿ ಅತಿಥಿ ಪಾತ್ರ ಮಾಡಿದ್ದಾರೆ. ನಾಗಾಭರಣ ಪುತ್ರ ಪನ್ನಾಗಭರಣ ಮತ್ತು ಪನ್ನಾಗಭರಣರ ಪುಟ್ಟ ಮಗ ಕೂಡ ಈ ಚಿತ್ರದಲ್ಲಿ ನಟಿಸಿರುವುದು ವಿಶೇಷ. ಆದರೆ ಈ ಚಿತ್ರದ ನಾಯಕ ಮುತ್ತನಾಗಿ ಕಾಣಿಸಿರುವುದು ಮಾತ್ರ ಕಲಾವಿದೆ ಲತಾ ಜಯಪ್ರಕಾಶ್ ಪುತ್ರ ಶ್ರೇಯಸ್. ಲತಾ ಜಯಪ್ರಕಾಶ್ ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ. ಸಿನಿಮಾ ಬಿಡುಗಡೆಗೆ ಇನ್ನೂ ಒಂದೆರಡು ತಿಂಗಳುಗಳಿವೆ. ಪುತ್ರ ಶ್ರೇಯಸ್ ಜನ್ಮದಿನದ ಪ್ರಯುಕ್ತ ಚಿತ್ರದ ವಿಶೇಷ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಜೀನಿಯಸ್ ಮುತ್ತದ ಕಲಾವಿದರು ಸೇರಿದಂತೆ ಚಿತ್ರರಂಗದ ಹಲವಾರು ಗಣ್ಯರು ಆಗಮಿಸಿ ಸಿನಿಮಾ ನೋಡಿ ಇಲ್ಲಿ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ.
ಹೆಣ್ಮಕ್ಳೇ ಸ್ಟ್ರಾಂಗು ಗುರು.
ಎರಡೇ ಸಾಲು. ಗೋರು ಗೋರು ಕಾ ಗೋರು ಕನ, ಗೋರು ಗೋರು ಕಾ ಗೋರು ಕನ, ಗೋರು ಗೋರು ಕಾ ಗೋರು ಕನ, ಗೋರು ಗೋರು ಕಾ ಗೋರು ಕನ.
ಒಂದು ದೃಶ್ಯ ಕಾವ್ಯ ನೋಡಿದಂಗಾಯ್ತು ನಿಜವಾಗ್ಲೂ.
I am so proud of all of you. Raghu Raghu ಬಂದಾನೆ, like, I don't know, he like captivates everyone. He he's so charming on screen.
ಆ, ಈ ಕೆಲಸ ಅಮ್ಮ ಯಾವಾಗಲೂ ಮಾಡಬೇಕಿತ್ತು, ನಿರ್ದೇಶನ ಅನ್ನೋದು.
ಮಿಸ್ಟರ್ ಅಂಡ್ ಮಿಸಸ್ ಭರಣ, ನಾಗಭರಣ ಅವರು, ನಾಗಿಣಿ ಭರಣ ಅವರು, ಈ ದಂಪತಿಗಳೇನಿದಾರಲ್ಲ, ಇವರು ಒಂಥರ ಆದರ್ಶಪ್ರಾಯರಾಗ್ತಾರೆ ನಮ್ಮ ಚಿತ್ರರಂಗಕ್ಕೆ. ಬರೀ ಕನ್ನಡ ಚಿತ್ರರಂಗಕ್ಕಲ್ಲ, ಭಾರತೀಯ ಚಿತ್ರರಂಗಕ್ಕೆ. They become idols, ಒಂಥರ ಆದರ್ಶಪ್ರಾಯರಾಗ್ತಾರೆ. ಈ ಕಥೆ, ಈ ಸಿನಿಮಾ ನೋಡಿದ್ರೆ ಆ, ಖಂಡಿತ ಯಾವಾಗಲೂ ನಮ್ಮ ಕನ್ನಡ ಚಿತ್ರರಂಗ ಅಜರಾಮರ, ತುಂಬಾ ಶ್ರೀಮಂತವಾಗಿದೆ. ಅದರ ಶ್ರೀಮಂತಿಕೆ ಹೀಗೆ ಬೆಳೀತಾ ಇರಲಿ, ಇಂಥ ಚಿತ್ರಗಳು ಬರ್ತಾ ಇರಲಿ, ನಾವೆಲ್ಲ ಥಿಯೇಟರ್ ಬಂದು ನೋಡ್ತಾ ಇರ್ಲಿ ಅಂತ. ಎರಡೇ ಸಾಲು. ಗೋರು ಗೋರು ಕಾ ಗೋರು ಕನ, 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 ಗೋ ಗೋರು ಗೋರು ಕಾ ಗೋರು ಕನ. ತನ್ನಾನೆ ತಾನೇ ತಾನಾನ, ತನ್ನಾನೆ ತಾನೇ ತಾನಾನ, ತನ್ನಾನ ತಾನ ತಾನೇ ನಾನ ಟನ್ನ ಗೋರುಕನ ತನ್ನನ್ನ ತನ ತನನ ನನ್ನನ್ನ ಗೋರುಕನ ಗೋರು ಗೋರು ಕಾ ಗೋರುಕನ ಗೋರು ಗೋರು ಕಾ ಗೋರುಕನ ಗೋರು ಗೋರು ಕಾ ಗೋರುಕನ ಗೋರು ಗೋರು ಕಾ ಗೋರುಕನ ಗೋರು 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 ಕಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನಗೆ ಎಷ್ಟು ಎಕ್ಸೈಟ್ಮೆಂಟ್ ಇತ್ತಂತ, ನಾನು ಎಲ್ರಿಗಿಂತ ಮುಂಚೆ ಬಂದಿದ್ದೀನಿ. I think I was here at six o'clock. ನಿಜವಾಗ್ಲೂ ಫಸ್ಟ್ ಆಫ್ ಆಲ್ ನಾನು ಲತಾಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು, because I know how active she is all the time. Touch wood, ದೇವಸ್ಥಾನ, she started a new nail studio also. ಈ ಪಿಕ್ಚರ್ ಯಾವಾಗ ಪ್ರೊಡ್ಯೂಸ್ ಮಾಡಿದ್ರು ನಮಗೆ ಗೊತ್ತಾಗ್ಲಿಲ್ಲ, ಇವತ್ತೇ ನೋಡ್ಕೊಳ್ತಾ ಇದ್ದೀನಿ. So like, it's really amazing. Multi tasker ಅಂದ್ರೆ she's a huge multi tasker. ನಮ್ಮೆಲ್ಲರಿಗೂ ಇನ್ಸ್ಪಿರೇಷನ್. ಆ್ಯಂಡ್ ಫ್ಯಾಮಿಲಿನ ಮ್ಯಾನೇಜ್ ಮಾಡಿ, ಪ್ರೊಡಕ್ಷನ್ ಮಾಡಿ, ಒಂದು ಹೊಸ ಸ್ಟುಡಿಯೋ ಓಪನ್ ಮಾಡಿದ್ದಾರೆ. ಅಂಡ್ ಪ್ಲಸ್ ದೇವಸ್ಥಾನಕ್ಕೆ ನಮ್ಗೆ ಯಾವಾಗ welcome ಮಾಡ್ತಾರೆ. So congratulations to her, and may Devi give her more power, ಇನ್ನೂ ಹೆಚ್ಚಾಗಿ ಅವ್ರಿಗೆ ಪವರ್ ಕೊಡಲಿ. So I'd like to congratulate her first of all. And Raniyamma, <laughs> ಬನ್ನಿ. ತುಂಬಾ ವಿಮೆನ್ ಡೈರೆಕ್ಟರ್ಸ್ ಬೇಕು ಇಂಡಸ್ಟ್ರಿನಲ್ಲಿ, we miss that. Congratulations. Actually ನಿಮ್ಮ ಬಗ್ಗೆ ನಾನು ಫಸ್ಟ್ ಮಾತಾಡಲಿಲ್ಲ, because ನಾನು ಮೂವಿ ನೋಡ್ಬಿಟ್ಟು ಮಾತಾಡೋಣ ಅಂತ ನನಗೆ. ಅದು ಸೆಕೆಂಡ್ ಬಿಗ್ ಎಕ್ಸೈಟ್ಮೆಂಟ್ ಅಂದ್ರೆ ವುಮೆನ್ ಡೈರೆಕ್ಟರ್. ತುಂಬಾ ಖುಷಿ ಆಯಿತು, because ನನ್ನ ಸರ್ಗೆ ಹೇಳ್ತಿದ್ದೆ, ಮೂವಿ ತುಂಬಾ ಚೆನ್ನಾಗಿದೆ, ಅಲ್ಲಿ ಪಕ್ಕದಲ್ಲಿ ಕೂತಿದ್ರು, ನಾನೇನೋ ಮಾಡಲಿಲ್ಲ, ಅವ್ರ ಹತ್ರ ಹೇಳಿ ಅಂತ ಹೇಳ್ತಿದ್ರು. So I know, because Upendra ಅವ್ರ ಡೈರೆಕ್ಷನ್ ಮಾಡಿದಾಗ ನನಗೆ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಹೇಳ್ತಾರೆ ನೀವು ಡೈರೆಕ್ಟ್ ಮಾಡಲ್ಲ ಅಂತ, ಬಟ್ ಒಂದು ಭಯ ಇರುತ್ತೆ ದಟ್ ಏನೋ ನಾವು ಮಾಡಿದ್ರೆ, ಓ ಸರ್ದೇ ಐಡಿಯಾ ಇರ್ಬೋದು ಅದು ಅಂತ, ಸರ್ದು ಒಂದು ಶ್ಯಾಡೋ ಇರುತ್ತೆ ಯಾವಾಗ. But this is completely your style and ಅದು ರಿಫ್ಲೆಕ್ಟ್ ಆಗುತ್ತೆ. ಒಂದು ಒಳ್ಳೆ ಇಮೋಷನ್ ಇದೆ ಮೂವಿನಲ್ಲಿ. I think ಅದು ಒಂದು ಫೆಮಿನಿನ್ ಸೆನ್ಸಿಟಿವಿಟಿ ಅಂತ ಹೇಳ್ಬೋದು. ಅಫ್ಕೋರ್ಸ್ ಎಲ್ಲರೂ ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನಾವು ಒನ್ ಅಂಡ್ ಹಾಫ್ ಅವರ್ಸ್ ತುಂಬಾ ಕ್ಯಾಪ್ಟಿವೇಟ್ ಆಗ್ಬಿಟ್ಟಿದ್ವಿ ಪರ್ಫಾರ್ಮೆನ್ಸಸ್ ಇಂದ. ಅಂಡ್ ಒನ್ ಹಾರ್ಟ್ ವಾರ್ಮಿಂಗ್ ಸ್ಟೋರಿ ಅಂತ ಹೇಳ್ಬೋದು ಖಂಡಿತ. ಒಂದು ಚಿಕ್ಕ ಮಗು ಆ, ಎಷ್ಟು ಯುನೋ ಸ್ಫೂರ್ತಿಯಿಂದ, ಎಷ್ಟು ಪಾಸಿಟಿವಿಟಿಯಿಂದ ಕೆಲಸ ಮಾಡ್ತಾರೆ. ಈವನ್ his environment ಆಗಲಿ, ಕಂಡೀಷನ್ಸ್ ಆಗಲಿ ಹೆಂಗೋ ಇರುತ್ತೆ, ಬಟ್ ಆದ್ರೂ ಪಾಸಿಟಿವ್ ಆಗಿರುತ್ತೆ ಅಂತ. I think ಎಲ್ಲ ಚಿಕ್ಕ ಮಕ್ಕಳು, ಎಲ್ಲ ಮಕ್ಕಳು ಇದರಿಂದ ಒಂದು ಒಳ್ಳೆ ಪಾಠ ಕಲಿತಾರೆ. ಸ್ಮಾಲ್ ಸ್ಮಾಲ್ ಥಿಂಗ್ಸ್ಗೆ ಬೇಜಾರಾಗ್ಬಿಡ್ತಾರೆ ಮಕ್ಕಳು ಈ ನಡುವೆ. ಸೊ I think ತುಂಬಾ ಒಂದು ಒಳ್ಳೆ ಮೆಸೇಜ್ ಇದೆ. I hope that theatrical release ಅಂತ ಮೂವಿಗಳು ಆಗಲೇಬೇಕು, because ನನಗೆ ಅನ್ಸುತ್ತೆ ದಟ್ ಮಕ್ಕಳಿಗೆ ತುಂಬಾ ಕಮ್ಮಿ ಮೂವೀಸ್ ಬರುತ್ತೆ ಕಮರ್ಷಿಯಲಿ. ಯಾವಾಗ ಅಡಲ್ಟ್ ಥೀಮ್ಸ್ ಇರುತ್ತೆ ಜಾಸ್ತಿ, ವೈಲೆನ್ಸ್ ಇರುತ್ತೆ ತುಂಬಾ ಎಂಟರ್ಟೈನ್ಮೆಂಟ್ ಅಲ್ಲಿ, ಆ, ಒಳ್ಳೆ ಮೆಸೇಜಸ್ ಬರೋದು ಮೂವೀಸು. ಅಂಡ್ ನಾವು ಇಡೀ ಫ್ಯಾಮಿಲಿ ನೋಡಿ ಒಂದು ಒಳ್ಳೆ ಮೆಸೇಜ್ ತಗೊಂಡು ಮನೆಗೆ ಹೋಗೋ ಥರ, ಒಂದು ಪಾಸಿಟಿವ್ ಫೀಲಿಂಗ್, ಒಂದು ಒಂದು ಮಕ್ಕಳಿಗೆ ತೋರಿಸೋ ಥರ ತುಂಬಾ ಕಮ್ಮಿ ಕಾಂಟೆಂಟ್ ಬರ್ತಾ ಇದೆ. ಇದು is a very good movie for kids to watch as well. So I am so proud of all of you. Raghu Raghu ಬಂದಾನೆ, like, I don't know.
He like captivates everyone. He is, he's so charming on screen, and uh, so wonderful of you to be a part of this wonderful subject. Uh, he selects all these wonderful stories, and uh, uh, like this contribution is immense, immense to cinema. Like I love all the content you choose, Raghu. So you know, I'm waiting to work with him actually. <laughs> So ತುಂಬಾ ಖುಷಿ ಆಯ್ತು. Thank you so much ಎಲ್ಲರೂ ಬಂದಿಗೆ. ಖಂಡಿತ ಮೀಡಿಯಾ ಅವರು ಆಮೇಲೆ ಎಲ್ಲರೂ ಕೇಳ್ಕೊಂತೀನಿ, ಇಂಥ ಮೂವೀಸ್ ನಾವು ಸಪೋರ್ಟ್ ಮಾಡ್ಕೋಬೇಕು. And Girijamma, I think Girijamma, like, I don't want to like, but her energy on and off screen, ಖಂಡಿತ I think it surpasses ನಮ್ಮೆಲ್ಲರೂ ಸೇರಿ ಇವತ್ತು. ಅಷ್ಟೊಂದು ಎನರ್ಜಿಯಿಂದ ಕೆಲಸ ಮಾಡ್ತಾರೆ. ಪ್ರತಿಯೊಂದು ಮೂವಿನಲ್ಲಿ ನಾನು ನೋಡಿದ್ದೀನಿ, ಮನೆಯಲ್ಲಿ ನಾನು ನೋಡ್ತೀನಿ, ಅವ್ರ ಮನೇಲಿ ಯಾವಾಗ ಯಾವಾಗ ಫಂಕ್ಷನ್ಸ್ಗೆ ನಾನು ಹೋಗ್ತಾ ಇರ್ತೀನಿ. ಅಷ್ಟೊಂದು ಎನರ್ಜಿಯಿಂದ ಇರ್ತಾರೆ, ಅಷ್ಟೊಂದು ಪಾಸಿಟಿವಿಟಿ ಅಂತ ಇರ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ ಅಮ್ಮ ನಿಮ್ ನೋಡಿದಾಗ. I hope to work with you also soon one day. And ಎಲ್ಲರೂ ಎಲ್ರಿಗೆ I think Panaga, the entire team, <laughs> you are wonderful as a villain. <laughs> And I am so glad that ಕನ್ನಡದಲ್ಲಿ ನಾವು ಈ ಥರ ಮೂವೀಸ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಒಂದು ಕಡೆ ತುಂಬ ಎಂಟರ್ಟೈನ್ಮೆಂಟ್ ಆಗಿ ನಾವು ಕಮರ್ಷಿಯಲ್ ಸಿನಿಮಾಸು, ಇನ್ನೊಂದು ಕಡೆ ಈ ಥರ ಮೂವೀಸ್ ಬರಬೇಕು. ಬಂದ್ರೇನೆ it's an eclectic ಒಂದು ಹೋಲ್ಸಮ್ ಇಂಡಸ್ಟ್ರಿ ಅಂತ ಹೇಳ್ಬೋದು. And three cheers for you ಅಮ್ಮ. God bless you, and ನೀವು ಇನ್ನೂ ಹೆಚ್ಚಾಗಿ ಮೂವೀಸ್ ಮಾಡಬೇಕು ಆ್ಯಂಡ್ ನಮ್ಗೆ ಈ ಥರ ತುಂಬ ಖುಷಿ ಕೊಡ್ತಾ ಇರಬೇಕು. Thank you so much. ಎಲ್ರಿಗೂ ನಮಸ್ಕಾರ.
ಒಂದು ದೃಶ್ಯ ಕಾವ್ಯ ನೋಡ್ದಂಗಾಯ್ತು ನಿಜವಾಗ್ಲೂ. Location is beautiful, camera super. ಒಂದೇ ಒಂದು ಹಾಡಿದ್ರು ಅದನ್ನ ಮತ್ತೆ ಮತ್ತೆ ನಮಗೆ ಬಾಯ್ ಹಾರ್ಟ್ ಆಗೋ ಥರ ಆಯ್ತು. ಮನೆಗೆ ಹೋಗ್ತಾನ ಅದೇ ಹಾಡನ್ನ ಗುನುಗ್ಕೊಂಡು ಹೋಗೋ ಥರ ಆಯ್ತು. ಸಂಗೀತ ನಿಜವಾಗ್ಲೂ ಚೆನ್ನಾಗಿದೆ. ಕಲಾವಿದ್ರು ಒಬ್ರಿಗಿಂತ ಒಬ್ರು. ಸುಂದರನ್ ಹೇಳ್ತೀರಾ, ನಮ್ಮ ಬ್ಯೂಟಿಫುಲ್ ಲೇಡಿ ಗಿರಿಜಾ ಮಾಮಿನ ಹೇಳ್ತೀರಾ, ಯಾರನ್ನ ಬಿಡ್ಲಿ, ಪದ್ಮನ್ ಹೇಳ್ತೀರಾ. ಅವ್ರು ಎಷ್ಟೋ ವರ್ಷ ಆದ್ಮೇಲೆ ಮತ್ತೆ ಕಮ್ ಬ್ಯಾಕ್ ಆಗಿದ್ದಾಳೆ, ಅವಳನ್ನ ಹೇಳ್ತೀರಾ. ಯಾರನ್ನ ಹೇಳ್ಬೇಕು ಯಾರನ್ನ ಬಿಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವನು ಎಲ್ಲಿದ್ಯೋ ಇನ್ನು? ಏ, ಇಲ್ಲೇ ಇದೆಯಾ? ಇವನು ಹುಡುಗ ಲತಾ ನೋಡ್ದಂಗಾಗತ್ತೆ. ನಿಜವಾಗ್ಲೂ ಹಾಗೆ ಕಾಣಿಸ್ತೀಯ ಕಣೋ, ಮುದ್ದು ಮುದ್ದಾಗಿ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ಯಾ, ತುಂಬಾ ಖುಷಿ ಅನ್ಸುತ್ತೆ. ಏ ನೀನ್ ಬಲೆ ಚೆನ್ನಾಗಿ ಆಕ್ಟ್ ಮಾಡಿದ್ಯಾ ಕಣೋ ಜಯಪ್ರಕಾಶ. ತಂದೆ ಮಗನ ಜುಗಲ್ಬಂದಿ ಹಾಡು ಬಹಳ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಆ, ಆ, ತುಂಬಾ ಮಾತಾಡ್ಬೇಕು ಅನ್ಸುತ್ತೆ, ಯಾಕಂದ್ರೆ ಪಿಕ್ಚರ್ ನೋಡಕ್ ಬಂದಾಗ ಅದಕ್ಕೆ ಮುಂಚೆ ಬರೀ ವಿಶ್ ಮಾಡ್ಬೋದು ಅಷ್ಟೇ, ಆಲ್ the best picture ನೋಡೋಣ ಅಂತ. ಪಿಕ್ಚರ್ ನೋಡ ನೋಡಾದ್ಮೇಲೆ ಅದು ಫುಲ್ ಒಂದು ಬುತ್ತಿಯಾಗಿ ಕಟ್ಕೊಂಡು ಮನೆಗೆ ತಗೊಂಡು ಹೋಗ್ಬೇಕು ಅನಿಸ್ತಿದೆ. ಈಗಿನ ಕಾಲದಲ್ಲಿ ಇತ್ತೀಚೆಗೆ ಕರೋನಾ ಬಂದ್ಮೇಲಂತೂ ಬರೀ ಆಸ್ಪತ್ರೆ ಆಸ್ಪತ್ರೆ ಆಸ್ಪತ್ರೆ, ಡಾಕ್ಟ್ರು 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 ಅಂತ ನೋಡಿ ನೋಡಿ ತಿರ್ಗಾ ಅಯ್ಯೋ ಮತ್ತೆ ಆಸ್ಪತ್ರೆನಾ ಅನ್ನಂಗಾಯ್ತು ಮೊದಲು. ತಿರ್ಗಾ ಅದೇ ಡಾಕ್ಟ್ರ ಅದೇ ನರ್ಸ ಅಂತ. ಆದ್ರೂ ಅಲ್ಲೊಂದು ಸಣ್ಣ ಕಥೆಯನ್ನು ಕಟ್ಟಿ, ಅಲ್ಲೊಂದು ಮನಸ್ಸಿನ ಒಂದಲ್ಲಿ ತಾಯಿ ಮಗನ ಬಾಂಧವ್ಯವನ್ನಿಟ್ಟು, ಅಲ್ಲಿ ಒಂದು ಹುಡುಗನ ಜೀನಿಯಸ್ ಅಂತ ಮಾಡಿ, ಇದನ್ನೆಲ್ಲ ಒಂದು ರೀತಿ ನಮಗೆ ತುಂಬಾ ಒಳ್ಳೆ ದೃಶ್ಯ ಕಾವ್ಯವನ್ನು ಕಟ್ಕೊಟ್ಟ ರಾಣಿಯಮ್ಮನಿಗೆ ತುಂಬಾ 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 thanks Raniyamma. Congratulations. First production ಅಲ್ಲೇ ಲತಾ, ನೀನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ಯಮ್ಮ. ನೀನ್ ಹೆಂಗಿದ್ಯೋ ಹಂಗೆ ಆಕ್ಟ್ ಮಾಡಿದಿ ಕಣೆ. ಅದ್ ಹಂಗೆ ಬೇಕು ಅಂದ್ರೆ ನೀನು ನೋಡಿ ಅವ್ರು ಇನ್ಸ್ಪೈರ್ ಆಗಿರ್ತಾರೆ ಮೋಸ್ಟ್ಲಿ. ಆದ್ರೂ ಲತಾ ಫಸ್ಟ್ ಫಸ್ಟ್ ಪ್ರೊಡಕ್ಷನ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ಯಾ. ನೀನು ಅಮ್ಮನ ಮಗಳು, ಆ ತಾಯಿ ಮಗಳು, ಹಾಗೂ ಬಂಡಿ ಕಾಳಮ್ಮ ತಾಯಿ ಮಗಳು ಕೂಡ ನೀನು. ಅದರಿಂದ ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ಯಾ, ತುಂಬಾ ಖುಷಿ ಅನ್ಸುತ್ತೆ. ಇಡೀ team hearty congratulations. Very good, very nice.
ಹೆಣ್ಮಕ್ಳೇ ಸ್ಟ್ರಾಂಗು ಗುರು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು. ಒಂದಂತೂ ನಾನು ಭಾಳ ಹೇಳಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ಈಗ ನಾನು ಆಲ್ರೆಡಿ ಮಾತಾಡ್ಬಿಟ್ಟಿದ್ದೆ, ಆದರೆ ಈಗ ತಿರ್ಗಾ ಮಾತನಾಡಬೇಕಾಗಿರಲಿಲ್ಲ. ಪ್ರಶಂಸೆ ಅನ್ನೋದಿದೆಯಲ್ಲ, ಅದೊಂಥರ ಆಕ್ಸಿಜನ್ ಇದ್ದಂಗೆ. ಆ, ತಾರಮ್ಮ ಮಾತಾಡಿದ್ರು, ನಮಗೆ ಬರೀ ಹಾಸ್ಪಿಟ್ಲು ಹಾಸ್ಪಿಟ್ಲು ನೋಡಿ ನೋಡಿ ಅಂತ ಹೇಳಿದ್ರು. ಆದರೆ ಆ ಒಂದು ಹಾಸ್ಪಿಟಲ್ನಲ್ಲಿ ತೆಗಿಬೇಕಾದ್ರೆ, ನಿರ್ಮಾಣ ಮಾಡಬೇಕಾದ್ರೆ ಆ ಚಿಕ್ಕ ಜಾಗದಲ್ಲಿ ಹೇಗೆ ಆ್ಯಕ್ಟ್ ಮಾಡಿಸ್ಬೋದು, ಹೇಗೆ ಮೂವ್ಮೆಂಟ್ ಮಾಡಿಸ್ಬೋದು ಅನ್ನೋದನ್ನ ಅತ್ಯಂತ ಬುದ್ಧಿಶಾಲಿಯಾಗಿ ರಾಣಿಮ್ಮ ಮಾಡಿದ್ರು. See, that is the greatness of it. ಯಾಕೆಂದರೆ ಥಿಯೇಟ್ರ್ನಲ್ಲಿ ಮಾಡ್ತೀವಿ, ಥಿಯೇಟ್ರಿನ ಸ್ಟ್ರೆಂತೇ ಅದು. ಇರೋ ಜಾಗದಲ್ಲಿ ಆ ಚೌಕಟ್ಟಿನಲ್ಲಿ ಹೆಂಗೆ ಮೂವ್ಮೆಂಟ್ ಮಾಡಬೇಕು ಇದೆಲ್ಲ. ಆದರೆ ಸಿನಿಮಾಗೆ ವಾಸ್ಟ್ ಜಾಗಗಳಿರುತ್ತೆ. ಆದರೆ ಒಂದು ಹಾಸ್ಪಿಟಲಲ್ಲಿ ಅಷ್ಟೇ ಚಿಕ್ಕ ಜಾಗದಲ್ಲಿ ಅಷ್ಟು ಪರಿಣಾಮಕಾರಿಯಾಗಿ ಮಾಡೋದಕ್ಕೆ ಮಾಡಿದ್ದು ರಾಣಿಮ್ಮ. ನಿಜವಾಗ್ಲೂ ನನ್ನ ಕ್ಯಾರೆಕ್ಟ್ರು, ನಾನು ಎಷ್ಟೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ನಾನು ಆ್ಯಕ್ಟ್ ಮಾಡಿಲ್ಲ, ಅವಳು ಆ್ಯಕ್ಟ್ ಮಾಡಿಸಿದ್ದಾಳೆ. The credit goes to the director. ನೋಡಿ, ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ, ಗಮನ ಕೊಡ್ಕ ಅಂತ. ನೋಡಿ, ಅದು ಒಂದು ಸಣ್ಣದಾಗಿದ್ರು ಕೂಡ ಟಕ್ ಅಂತ ಕ್ಯಾಚ್ ಆಗುತ್ತೆ. ಹಾಗಾಗಿ ಈ ಒಂದು ಸಿನಿಮಾ ಜೀನಿಯಸ್ ಮುತ್ತ ಬ್ಯೂಟಿಫುಲ್ ಆಗಿ ಮಾಡಿದ್ದಾಳೆ. Thanks for your appreciation. ನಾನು ಮಾತಾಡೋದಲ್ಲ, ಇಲ್ಲಿ ಇನ್ನೂ ಅನೇಕ ಜನ ಇದ್ದಾರೆ. ಎಲ್ರಿಗಿಂತ ನಮ್ಮ ನೀಲಿ ಸುಮ್ಮನೆ ಕೂತು ಬಿಟ್ಟಿದ್ದಾನೆ. ನಮ್ಮ ನೀಲಿ ಇದಾನಲ್ಲ, is one of the best critic. ಸುಮಾರು ಐವತ್ತು ವರ್ಷಗಳಿಂದ ನಮ್ಮ ಸಂಬಂಧ ಸ್ನೇಹ ಇದೆ. ಇವತ್ತಿಗೂ ಅವನಿದ್ದಾನೆ. ಅವನ ಪಕ್ಕದಲ್ಲಿ ಕುಸುಮ ಇದ್ದಾಳೆ, ಹಾಗೆ ನಮ್ಮ ನಂದಿನಿ ಇದ್ದಾರೆ. ನಮ್ಗೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಸಿನಿಮಾ ಅಲ್ಲ ನಾವು ಮಾಡಿರೋದು, ಒಂದು ಕುಟುಂಬವಾಗಿ ನಾವು ಕೆಲಸ ಮಾಡ್ತೀವಿ, ಒಂದು ಫ್ಯಾಮಿಲಿ ಆಗಿದ್ದೀವಿ. ಎಲ್ಲ ಇರೋರೆಲ್ಲ ಫ್ಯಾಮಿಲಿ ಆಗಿದ್ದೀವಿ. ಹಾಗಾಗಿ ಇದು ನಮ್ಮ ಕತೆ, ನಿಮ್ಮ ಕತೆ, ಜನರ ಕತೆ. ಹಾಗಾಗಿ ಇದು ಯಾವತ್ತೂ ಚಿನ್ನಾರಿ ಮುತ್ತಾಗ್ಲಿ, ಜೀನಿಯಸ್ ಮುತ್ತಾಗ್ಲಿ, ಸದಾ ಮುದ್ದು ಮುತ್ತಾಗಿರುತ್ತೆ. Thank you.
Hi, ನನ್ನ ಹೆಸರು ಶ್ರೇಯಸ್ ಅಂತ. ಇವಾಗ ಜೀನಿಯಸ್ ಮುತ್ತ ಅನ್ನೋದ್ರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಚಿಕ್ಕ ವಯಸ್ಸಿಂದ ಸಂಚಾರಿ ಮತ್ತು ಬಾಪ ಈ ಥರ ರಂಗಭೂಮಿಲಿ ಸ್ವಲ್ಪ ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಅಲ್ಲಿಂದ ತುಂಬ ಆ್ಯಕ್ಟಿಂಗ್ ಕಲ್ತಿದ್ದೆ. ಸೊ ಅದನ್ನು ರಾಣಿ ಮ್ಯಾಮ್ ಗುರುತಿಸಿ ನಮ್ಮಮ್ಮಗೆ ಹೇಳಿದಾಗ ನಮ್ಮಮ್ಮ ಮತ್ತು ರಾಣಿ ಮ್ಯಾಮಿಂದ ನನಗೆ ಜೀವನದಲ್ಲೇ ಒಂದು ದೊಡ್ಡ ಅವಕಾಶ ಸಿಕ್ತು. ಇಂಥ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆ ಆ್ಯಕ್ಟ್ ಮಾಡೋ ಅವಕಾಶ ಸಿಕ್ತು. ನಾನು ನಿಜ ತುಂಬ ಲಕ್ಕಿ.
ಈ ಕೆಲಸ ಅಮ್ಮ ಯಾವಾಗಲೂ ಮಾಡಬೇಕಿತ್ತು ನಿರ್ದೇಶನ ಅನ್ನೋದು, ಆದರೆ ಮೇನ್ ಸ್ಟ್ರೀಮಲ್ಲಿ ಇವಾಗ ಶುರು ಮಾಡಿದ್ದಾರೆ. ಅದರಲ್ಲಿ ನನಗೊಂದು ಪುಟ್ಟ ಅವಕಾಶ ಕೊಟ್ಟಿರೋದು ನನಗೆ ಬಹಳ ದೊಡ್ಡ ವಿಷಯ. ಆ, ಅದರಲ್ಲೂ ಕೂಡ ಆ, ಮುತ್ತ ಮುತ್ತ ಅಂತ ಪದೇ ಪದೇ ಸ್ಕ್ರೀನಲ್ಲಿ ಬಂದಾಗ ಒಂದ್ ಕಡೆ ನನಗೆ ಒಂಥರ ಖುಷಿ ಆಗುತ್ತೆ. ಅದು ಹೇಗೆ ಅಂದ್ರೆ, ಈ ಚಿನ್ನಾರಿ ಮುತ್ತ ಅನ್ನೋ ವಿಷಯ ಏನಿದೆ ಅದನ್ನ ಇಡೀ ಜನ್ಮಕ್ಕೆ ಕೊಟ್ಟಿರೋದು ನಾಗಾಭರಣ ಅಂತ. ಅದು ಬಹುಶಃ ನನ್ನ ಕೊನೆ ಉಸಿರಿರೋವರೆಗೂ ನನ್ನ ಚಿನ್ನಾರಿ ಮುತ್ತ ತರನೇ ನೋಡ್ತಾರೆ. ಒಬ್ಬ ವಿಜಯ ರಾಘವೇಂದ್ರ ಅಷ್ಟು ವಯಸ್ಸಾಗಿದೆ ಅಂತ ನೋಡೋದೇ ಇಲ್ಲ. ಅದೆಲ್ಲ ನನ್ಗೊಂದ್ ಕಡೆ ನನ್ನ ಅದೃಷ್ಟನೇ ಅದು, ಬೇರೆ ಮತ್ತೆ ಇನ್ನೇನು ಅಲ್ಲ. ಅಂತೂ thank you very much. ಮತ್ತೆ ಈ ಸಿನಿಮಾ ಕುರಿತಾಗಿ ಬಹಳ ಒಳ್ಳೆ ಕಥೆಯ ಆ, ಅಂಶವನ್ನ ಇಟ್ಕೊಂಡು, ಬಹಳ ಒಳ್ಳೆ ಮೆಸೇಜ್ ಅನ್ನ ಇಟ್ಕೊಂಡು, ಬಹಳ ಒಳ್ಳೆ ಪಾತ್ರಗಳನ್ನ ಇಟ್ಕೊಂಡು ಮಾಡಿರುವಂತಹ ಸಿನಿಮಾ, ಬಹಳ ಪ್ರಬುದ್ಧವಾಗಿರುವಂಥದ್ದು. ಎಲ್ಲರೂ ನೋಡಿ ಆ ಒಂದು ಸಂದೇಶನ ಮತ್ತೊಬ್ಬ ಮತ್ತೊಂದಷ್ಟು ಜನಕ್ಕೆ ಹಂಚಬೇಕಾದಂತಹ ಕಥೆ, ಸಿನಿಮಾ ಎಲ್ಲವೂ ಆಗಿದೆ. ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ, ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ. ಆ, ಮತ್ತೊಮ್ಮೆ ನಾನು ನಿಮ್ಮೆಲ್ಲರ ಆಶೀರ್ವಾದವನ್ನ ಬೇಡಿ ನನ್ನ ಮಾತನ್ನ ಮುಗಿಸಿ ಕ್ಷಮೆಯನ್ನು ಕೂಡ ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಟಿ ಎಸ್ ನಾಗಾಭರಣ ಅವರ ಡೈರೆಕ್ಷನಲ್ಲಿ ದೊಡ್ಡ ನಾಗರತ್ನಮ್ಮನ ರೋಲ್ನ ನನಗೆ ಕೊಟ್ಟು ನನ್ನನ್ನು ಈ ಡ್ರಾಮಾ ಫೀಲ್ಡ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದಕ್ಕಾಗಿ ನಾಗಾಭರಣ ಅವ್ರಿಗೂ ನಾಗಿಣಿ ಭರಣ ಅವ್ರಿಗೂ ನನ್ನ ಅನಂತ ಅನಂತ ವಂದನೆಗಳನ್ನು ಹೇಳ್ತೀನಿ. ತುಂಬಾ ಚೆನ್ನಾಗಿತ್ತು ನಾಗಿಣಿಯವರೇ, ಎಕ್ಸಲೆಂಟ್. ಇಂಥ ದೊಡ್ಡ ಮಟ್ಟದಲ್ಲಿ ನೀವು ಡೈರೆಕ್ಟ್ ಮಾಡಿದ್ರು ಇಷ್ಟು ಸಿಂಪಲ್ ಆಗಿರ್ತೀರಾ ಅಂದ್ರೆ ನಿಜವಾಗ್ಲೂ ತುಂಬಾ ಆಶ್ಚರ್ಯಕರವಾದ ವಿಚಾರ. ಮುತ್ತಂತೂ ವೆರಿ ಸ್ವೀಟ್, ತುಂಬಾ ಸ್ವೀಟ್ ಆಗಿದೆಯಾ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದೆ. ಗಿರಿಜಾ ಅವರಂತೂ ಕೇಳಲೇಬೇಡ. ಎಲ್ರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ನೀವು ಒಬ್ಬೊಬ್ರು ಒಂದು ಐವತ್ತು ಜನನ ಕರ್ಕೊಂಡು ಹೋಗಿ ಥಿಯೇಟ್ರಲ್ಲಿ ನೋಡಿ ಇದಕ್ಕೆ ದೊಡ್ಡ ಮಟ್ಟದಲ್ಲಿ ನಿಮ್ಮ ಪ್ರೋತ್ಸಾಹನ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನನಗಿಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು.
ಗೋರು ಕಾ ಗೋರು ಕಾನ ಗೋರು ಗೋರು ಕಾ ಗೋರು ಕಾನ ಗೋರು ಗೋರು ಕಾ ಗೋರು ಕಾನ ಗೋರು ಗೋರು ಕಾ ಗೋರು ಕಾನ.
ಡಿಜಿಟಲ್ ಬರೋಕ್ಕೆ ಮುಂಚೆ ಎಲ್ಲ ಸಿನಿಮಾನೂ ಈ ನೆಗೆಟಿವಲ್ಲಿ ಆಗ್ತಾಯಿತ್ತು. ಸಿನಿಮಾ ಅಂದ್ರೇ ನೆಗೆಟಿವ್ ಅನ್ನೋ ಕಾಲ ಆಯಿತು. ಈಗ ಕಾಲ ಬದಲಾಗಿದೆ, ನೆಗೆಟಿವಿಂದ ಡಿಜಿಟಲ್ ಆಗಿದೆ, ನೆಗೆಟಿವ್ ನ್ಯೂಸಿಂದ ಪಾಸಿಟಿವ್ ನ್ಯೂಸ್ಗೆ ಬದಲಾಗಿದೆ. ಅದೇ Positive Picture YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ.